ವೈದ್ಯಕೀಯ ಕೋರ್ಸ್ಗಳ ಪ್ರವೇಶಕ್ಕಾಗಿ ನಡೆದ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆಯಲ್ಲಿ ನಡೆದಿರುವ ಅಕ್ರಮದ ಸಮಗ್ರ ತನಿಖೆಗೆ ಆಗ್ರಹಿಸಿ ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ನೇತೃತ್ವದಲ್ಲಿ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಯಿತು. ನಗರದ ಇಂದಿರಾ ಗಾಂಧಿ ವೃತ್ತದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಅಜ್ಜಮಾಡ ದೇವಯ್ಯ ವೃತ್ತ, ಮಂಗೇರಿರ ಮುತ್ತಣ್ಣ ವೃತ್ತ, ಜನರಲ್ ತಿಮ್ಮಯ್ಯ ವೃತ್ತಕ್ಕಾಗಿ ಸಾಗಿ ಜಿಲ್ಲಾಧಿಕಾರಿ ಕಚೇರಿ ತಲುಪಿತು. ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದ್ದು, ಉನ್ನತ ಮಟ್ಟದ ತನಿಖೆ ನಡೆಸಬೇಕೆಂದು ವಿದ್ಯಾರ್ಥಿಗಳು ಆಗ್ರಹಿಸಿದರು.
ಕೇಂದ್ರ ಮಂತ್ರಿಗೆ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ನೀಟ್ ಅಕ್ರಮ ಮಾಡಲು ಮಾಹಿತಿ ಕೊಟ್ಟಿರುವಂತ
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಒಕ್ಕೂಟದ ಜಿಲ್ಲಾಧ್ಯಕ್ಷ ಅಬ್ದುಲ್ ರಾಶೀದ್, ನೀಟ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆ ಹಾಗೂ ವಿವಾದಾತ್ಮಕ ಫಲಿತಾಂಶದ ಕಾರಣದಿಂದ ದೇಶದ ಲಕ್ಷಾಂತರ ವೈದ್ಯಕೀಯ ಸೀಟ್ ಆಕಾಂಕ್ಷಿಗಳಿಗೆ ಅನ್ಯಾಯವಾಗ್ತಿದೆ. ಇಂತಹ ದೊಡ್ಡ ಹಗರಣ ನಡೆದಿರುವುದು ದೇಶದ ಇತಿಹಾಸದಲ್ಲೇ ಇದೇ ಮೊದಲು. ಹೀಗಿದ್ದರೂ ಕೇಂದ್ರ ಮತ್ತು ರಾಜ್ಯ ಬಿಜೆಪಿ ನಾಯಕರು ಮೌನ ವಹಿಸಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಅಕ್ರಮದ ಕುರಿತು ಉನ್ನತ ಮಟ್ಟದ ತನಿಖೆ ನಡೆಸಬೇಕು. ಈಗ ನಡೆದಿರುವ ಪರೀಕ್ಷೆಯನ್ನು ರದ್ದುಗೊಳಿಸಿ ಮರುಪರೀಕ್ಷೆ ನಡೆಸಬೇಕೆಂದು ಒತ್ತಾಯಿಸಿದರು. ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗ್ತಿದ್ದರೂ ಎಬಿವಿಪಿ ಧ್ವನಿ ಎತ್ತುತ್ತಿಲ್ಲ. ಸೌಜನ್ಯ ಪ್ರಕರಣ ಸೇರಿದಂತೆ ವಿದ್ಯಾರ್ಥಿಗಳ ಪರ ಯಾವುದೇ ಹೋರಾಟಕ್ಕೂ ಮುಂದಾಗುತ್ತಿಲ್ಲ. ಜಾತಿ ಧರ್ಮದ ನಡುವೆ ಕಿಚ್ಚು ಹೊತ್ತಿಸುತ್ತಾರೆ ಹೊರತು ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ಯಾವುದೇ ಹೋರಾಟ ನಡೆಸುತ್ತಿಲ್ಲ. ಎಬಿವಿಪಿ ವಿದ್ಯಾರ್ಥಿಗಳ ಪರವಾಗಿದೆಯೋ ಅಥವಾ ಕಾರ್ಪೊರೇಟರ್ಗಳ ಪರವಾಗಿದೆಯೋ ಎಂದು ಕಟುವಾಗಿ ಪ್ರಶ್ನಿಸಿದರು. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಬಿಜೆಪಿ ನಡೆಸಿದ ಪ್ರತಿಭಟನೆಯಲ್ಲಿ ಶಾಸಕ ಎಎಸ್ ಪೊನ್ನಣ್ಣ ಅವರ ಪ್ರತಿಕೃತಿಯನ್ನು ದಹಿಸಿರುವುದು ಅವರ ಸಂಸ್ಕೃತಿಯನ್ನು ತೋರಿಸುತ್ತದೆ ಎಂದು ಅಬ್ದುಲ್ ರಾಶೀದ್ ಹೇಳಿದರು.
ವಿದ್ಯಾರ್ಥಿ ಒಕ್ಕೂಟ ಕೊಡಗು ಜಿಲ್ಲೆ ಇದರ ವತಿಯಿಂದ ನಾವು ಇವತ್ತು ಮಡಿಕೇರಿ ನಗರದಿಂದ DC ಅವರಿಗೆ ಕಚೇರಿಯವರೆಗೆ ನಾವು ಒಂದು ಬೃಹತ್ ಪ್ರತಿಭಟನೆ ಮೂಲಕ ನಾವು ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿ ಅವರಿಗೆ ಒಂದು ಲೆಟರ್ ಕೊಡೋಕ್ಕೆ ನಾವು ಹಮ್ಮಿಕೊಂಡಿದ್ದೀವಿ. ಕಾರಣ ಏನಿಲ್ಲ, ನೀಟ್ ಎಕ್ಸಾಮು ಈಗ ದೇಶಾದ್ಯಂತ ಚರ್ಚೆ ಆಗಿರುವಂಥ ದೊಡ್ಡ ಹಗರಣ ಆಗಿದೆ. ಯಾಕೆಂದರೆ ನೀಟ್ ಎಕ್ಸಾಮ್ನಲ್ಲಿ ಇಷ್ಟೊಂದು ದೊಡ್ಡ ಹಗರಣ ಇತಿಹಾಸದಲ್ಲಿ, ಭಾರತ ಇತಿಹಾಸದಲ್ಲಿ, ನಮ್ಮ ದೇಶದ ಇತಿಹಾಸದಲ್ಲಿ ನಡೆದಿಲ್ಲ ಅಂತಕ್ಕಂಥದ್ದು ನಮ್ಮ ವಿದ್ಯಾರ್ಥಿಗಳ ಒಂದು ಅಭಿಪ್ರಾಯ ಆಗಿದೆ. ಯಾಕೆಂದರೆ 24 ಲಕ್ಷ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮ್ ಬರೀತಾವ್ರೆ. ಈ 24 ಲಕ್ಷ ವಿದ್ಯಾರ್ಥಿಗಳಲ್ಲಿ ಒಂದು ಗುಜರಾತ್ನಲ್ಲಿ ಒಂದು ಹುಡುಗಿ ಎಕ್ಸಾಮ್ ಬರೆಯುವಾಗ ಅವಳು PU ಅಲ್ಲಿ ಫೈಲ್ ಆಗಿರ್ತಾಳೆ, ಕೆಮಿಸ್ಟ್ರಿ, ಬಯೋ ಮತ್ತು ಮ್ಯಾಥಮೆಟಿಕ್ಸಲ್ಲಿ ಫೈಲ್ ಆಗಿದೆ. ಅವಳು ರೀ ಎಕ್ಸಾಮ್ ಬಂದು ಪಾಸಾಗಿ ಮತ್ತೆ ತಿರ್ಗಾ ಅವಳು ಎಕ್ಸಾಮ್ ಬರೆದ ಮೇಲೆ ನೀಟ್ ಎಕ್ಸಾಮ್ನಲ್ಲಿ ಏನಾಗುತ್ತೆ ಅಂತ ಹೇಳಿದರೆ 720 out of 705 mark ತಗೊಂಡಿರ್ತಾಳೆ. ಇದೇ ದೊಡ್ಡ ಒಂದು ಹಗರಣ ಅಂತಕ್ಕಂಥದ್ದಕ್ಕೆ ನಮ್ಮ NSUI ಬಹಳವಾಗಿ ನಾವು ಖಂಡಿಸ್ತೀವಿ. ಹಗರಣ ಹೇಗೆ ಅಂದರೆ, ಮುಂಬರುವಂಥ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಹಲವಾರು ಕನಸುಗಳನ್ನು ಇಟ್ಕೊಂಡು ಏನು ಮಾಡ್ತಾರೆ ಅಂತ ಹೇಳಿದರೆ ಮೆಡಿಕಲ್ ಫೀಲ್ಡಿಗೆ ಹೋಗ್ತಾರೆ. ಈ ಮೆಡಿಕಲ್ ಫೀಲ್ಡಿಗೆ ಹೋಗುವಾಗ ಈ ಥರ ಏನು ಮಾಡ್ತಾರೆ ಅಂದರೆ, ಒಂದು ವಿದ್ಯಾರ್ಥಿಗಳು ಪಾಪದಿಂದ ಬಂದವರು, ಬಡವರು ಮೆಡಿಕಲ್ ಹೋಗೋಕ್ಕೆ ಈ ನೀಟ್ ಎಕ್ಸಾಮ್ ಮುಖಾಂತರ ಏನಾಗುತ್ತೆ ಅಂದರೆ ಸ್ಕ್ಯಾಮ್ ಮಾಡೋದರಿಂದ ಬಡವರಿಗೆ ಮುಂದೆ ಬರೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈ ಒಂದು ಕೊಡಗು ಜಿಲ್ಲಾ NSUI ಘಟಕದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ರಾಷ್ಟ್ರಪತಿಯವರಿಗೆ ಮನವಿ ಮಾಡೋದೇನಂದರೆ, ಈಗ ನಡೆದಿರುವಂತಹ ಈ ಒಂದು ನೀಟ್ ಎಕ್ಸಾಮ್ ಅಕ್ರಮ ಆಗಿದೆ ಅಂತ ಮಾನ್ಯ ಸುಪ್ರೀಂ ಕೋರ್ಟೇ ಹೇಳಿದೆ. 0.00% ಆದರೂ ನಾವು ಇದು ನೆಕ್ಸ್ಟ್ ರೀ ಎಕ್ಸಾಮಿಗೆ ಕೊಡ್ತೀವಿ ಅಂತೇಳಿ ಮಾನ್ಯ ಕೋರ್ಟ್ ಹೇಳುತ್ತೆ. ಹಾಗೆ ಮಾನ್ಯ ಶಿಕ್ಷಣ ಸಚಿವರಾದಂಥ ದೇವೇಂದ್ರ ನಾಯಕ್ ಅವರು ಹೇಳ್ತಾರೆ, ಇದರಲ್ಲಿ ಲೋಪವಿದ್ದರೆ ನಾವು ಅದು ಸರಿಪಡಿಸ್ತೀವಿ ಅಂತ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಇದು ಲೋಪ ಆಗಿದೆ ಅಂತೇಳಿ ಬಾಹ್ಯವಾಗಿ BJP ಸರ್ಕಾರ ಒಪ್ಕೊಳ್ಳುವಂತಾಗಿದೆ. ಅದಕ್ಕೋಸ್ಕರ ನಾವು NSUI ಇವತ್ತು ಮಾನ್ಯ ಖರ್ಗೆಜಿ ಅವರ ನಿರ್ದೇಶನ ಪ್ರಕಾರ ದೇಶಾದ್ಯಂತ NSUI ವಿದ್ಯಾರ್ಥಿ ಸಂಘಟನೆ ವಿದ್ಯಾರ್ಥಿಗಳ ಪರವಾಗಿ ನಾವು ಇವತ್ತು ಹೋರಾಟಕ್ಕೆ ಇಳ್ದಿದ್ದೀವಿ. ಆದ ಕಾರಣ ನಾವು ಹೇಳ್ತಿದ್ದೀವಿ ಅಂತೇಳಿದರೆ, ಈ ಇನ್ನು ಮುಂದೆ ಭವಿಷ್ಯದಲ್ಲಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ಗಮನದಲ್ಲಿಟ್ಕೊಂಡು ಸರ್ಕಾರ ಏನು ಮಾಡಬೇಕು ಅಂದರೆ, ಕೇಂದ್ರ ಸರ್ಕಾರ ಕೂಡಲೇ ನೀಟ್ ಎಕ್ಸಾಮನ್ನು ರದ್ದುಪಡಿಸಿ ಉತ್ತಮವಾಗಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗದಂತೆ ಉತ್ತಮವಾಗಿ ಮತ್ತೊಮ್ಮೆ ರೀ ಪರೀಕ್ಷೆಯನ್ನು ನಡೆಸಬೇಕು ಅಂತಕ್ಕಂಥದ್ದು ನಮ್ಮ ಬಹಳ ಬೇಡಿಕೆಯಾಗಿದೆ. ಹಾಗೆ ABP ಅವರು ವಿದ್ಯಾರ್ಥಿಗಳ ಪರವಾಗಿ ಇಲ್ಲ ಅಂತ ಹೇಳೋದಕ್ಕೆ ಇದೊಂದು ದೊಡ್ಡ ನಿದರ್ಶನ ಆಗಿದೆ. ಯಾಕೆ ಗೊತ್ತಾ, ವಿದ್ಯಾರ್ಥಿಗಳ ಪರವಾಗಿ ಯಾವುದೇ ಒಂದು ಹೋರಾಟದಲ್ಲಿ ABP ಅವರು ಬರ್ತಾ ಇಲ್ಲ. ಅವರು ಈಗ ಹಲವಾರು ನಾವು ಎಷ್ಟು ಸೌಜನ್ಯ ಪ್ರಕರಣ ಇಟ್ಕೊಳ್ಬೋದು, ಹಲವು ಪ್ರಕರಣ ಇಟ್ಕೊಂಡ್ರೆ ABP ಯಾವುದಕ್ಕೂ ಮುಂದೆ ಬರ್ತಾ ಇಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಜಾತಿ ಜಾತಿ ಮಧ್ಯೆ, ಧರ್ಮ ಧರ್ಮದ ಮಧ್ಯೆ ಫೈಟ್ ಮಾಡ್ತಾರೆ ಹೊರತು ವಿದ್ಯಾರ್ಥಿಗಳ ಪರವಾಗಿ ಯಾವತ್ತೂ ABVP ಹೋರಾಟ ಮಾಡಿದ ಚರಿತ್ರೆ ಇಲ್ಲ. ಅದಕ್ಕೋಸ್ಕರ ನಾವು ಮಡಿಕೇರಿ ಕೊಡಗು ಜಿಲ್ಲೆ ABPಗೆ ನಾವು ಕೇಳೋಕ್ಕೆ ಇಷ್ಟಪಡ್ತೀವಿ, ನೀವು ವಿದ್ಯಾರ್ಥಿಗಳ ಪರವಾಗಿದ್ದೀರಾ ಅಥವಾ ಕಾರ್ಪೊರೇಟರ್ ಪರವಾಗಿದ್ದೀರಾ ಅಂತೇಳಿ ನೀವು ಹೇಳ್ಬೇಕಾಗುತ್ತೆ. ಯಾಕೆಂದರೆ ಇಷ್ಟೆಲ್ಲ ಪಾಪ ನಮ್ಮ ಕೊಡಗಿಂದನೇ ಒಂದು 700-800 ವಿದ್ಯಾರ್ಥಿಗಳು ಪರೀಕ್ಷೆ ಬರ್ತಾರೆ. ಆ ಪರೀಕ್ಷೆ ಬರೆದವರು ನೆಕ್ಸ್ಟ್ ಅವರು ಎಲ್ಲಿ ಮೆಡಿಕಲ್ ಸೀಟಿಗೆ ಹೋಗಬೇಕಾಗುತ್ತೆ, ಕೋಟಿ ಕೋಟಿ ಕೊಟ್ಟು ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ಪಾರದರ್ಶಕವಾಗಿ ನಾವು ಏನು ಮಾಡಬೇಕಾಗುತ್ತೆ ಅಂದರೆ ನೀಟ್ ಎಕ್ಸಾಮನ್ನು ಬರ್ಸ್ಬೇಕಾಗುತ್ತೆ. ಕೇಂದ್ರ ಸರ್ಕಾರದ ಯಾವುದೇ ಒಬ್ಬ ಮಂತ್ರಿನೂ ಇದರ ಬಗ್ಗೆ ಮಾತಾಡ್ತಿಲ್ಲ, ರಾಜ್ಯದ BJP ನಾಯಕರು ಯಾರೂ ಮಾತಾಡ್ತಿಲ್ಲ ನೀಟ್ ಬಗ್ಗೆ. ಇದೆಲ್ಲ ನಾವು ಹೇಳ್ತಾ ಇದ್ದೀವಿ. NSUI ಕಡಾಖಂಡಿತವಾಗಿ ನಾವು ಖಂಡಿಸ್ತೀವಿ. NSUI ಮುಂದಿನ ದಿನಗಳಲ್ಲೂ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಮಾಡಿಕೊಳ್ಳೋದು ಏನಪ್ಪ ಅಂದರೆ, ಎಕ್ಸಾಮನ್ನು ರೀ ಮಾಡಿಸಿ ನ್ಯಾಯಯುತವಾಗಿ, ಸಮ್ಮತವಾಗಿ, ಎಲ್ರಿಗೂ ಈಕ್ವಾಲಿಟಿಲಿ ತಗೊಂಡು ಹೋಗುವಂತೆ ಒಳ್ಳೆ ಸಿಸ್ಟಮೆಟಿಕಲ್ ಆಗಿ ಎಕ್ಸಾಮ್ ನಡೆಸಬೇಕು ಅಂತೇಳಿ NSU ಆಗ್ರಹವಾಗಿದೆ. ಅದೇ ಥರ ನಿನ್ನೆ ದಿವಸ BJPಯವರು 3 ರೂಪಾಯಿ ಪೆಟ್ರೋಲ್ ಬೆಲೆ ಜಾಸ್ತಿ ಆದಾಗ ಮಾನ್ಯ ಜನಪ್ರಿಯ ಶಾಸಕರಾದಂಥ ಪೊನ್ನಣ್ಣ ಸರ್ ಪ್ರಗತಿಯನ್ನು ದಹಿಸಿದ್ರು. ಆಗ BJPಯವರು 3 ರೂಪಾಯಿ ಜಾಸ್ತಿ ಆದಾಗ ಇಷ್ಟೆಲ್ಲ ಗಲಾಟೆ ಮಾಡೋದಾದರೆ BJP ಸರ್ಕಾರ ಬಂದ್ಬಿಟ್ಟು ಎಷ್ಟು ರೇಟ್ ಹೈಕ್ ಮಾಡಿದ್ರು. ಆವಾಗ BJP ಯಾವ ಲೀಡರ್ಸ್ ಇದ್ರ ಬಗ್ಗೆ ಮಾತಾಡಲ್ಲ. ಒಬ್ಬ ಜನಪ್ರಿಯ ಶಾಸಕನಾಗಿ ಪೊನ್ನಣ್ಣ ಸರ್ ಮತ್ತು ಮಂತರ್ಗೌಡ ಅವರು ಕೊಡಗಿನಲ್ಲಿ ಎಷ್ಟೋ ಕೋಟಿಗಳ 250 ಕೋಟಿಗೆ ಹೆಚ್ಚು ಕೆಲಸ ಮಾಡಿದ್ದಾರೆ ಒಂದು ವರ್ಷದಲ್ಲಿ. BJPಯವರು 20 ವರ್ಷ, 25 ವರ್ಷ, 20 ವರ್ಷದಲ್ಲಿ ನಿದ್ರೆ ಮಾಡಿದ್ದಾರೆ. ಆವಾಗ ಅವರಿಗೆ ಏನು ಅಭಿವೃದ್ಧಿ ಕಾಣಲಿಲ್ಲ. ನಮ್ಮ ನಾಯಕರುಗಳು ಒಂದು ವರ್ಷದಿಂದ ಕಷ್ಟಪಟ್ಟು ಜನರ ಮಧ್ಯೆ ಜಾತಿ ಧರ್ಮ ಭೇದ ಯಾವುದೂ ಇಲ್ಲದೆ ಕೆಲಸ ಮಾಡಿದ್ದಾರೆ. ಆವಾಗ ಅವರು ಅವರ ಅಣಕು ಪ್ರದರ್ಶನ ಮಾಡೋದು ಎಷ್ಟರ ಮಟ್ಟಿಗೆ BJPಯವರು ಸಂಸ್ಕೃತಿ ಎಂಬುದು ನಿನ್ನೆ ನಮಗೆಲ್ಲ ಗೊತ್ತಾಗಿದೆ. ಆದ ನಾವು ಕೇಳ್ತೀವಿ, ಪೊನ್ನಣ್ಣ ಸರ್ ಅಭಿವೃದ್ಧಿ ಮಾಡಿದ್ದಾರೆ, ಮಂತ್ರಿ ಸರ್ ಅಭಿವೃದ್ಧಿ ಮಾಡಿದ್ದಾರೆ. ಅದೇ ಥರ ನಮ್ಮ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಸಹ ವಿದ್ಯಾರ್ಥಿಗಳ ಪರವಾಗಿ, ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರ ನಾವು ಮತ್ತೊಮ್ಮೆ ಮನವಿ ಮಾಡ್ತೀವಿ, BJPಯವರು ಮತ್ತು ABVP ಅವರು.
ಶಿಕ್ಷಣ ವ್ಯವಸ್ಥೆಯಲ್ಲಿ ಭಾರತ ದುರ್ಬಲವಾಗಿದೆ ಎಂದು ಒಕ್ಕೂಟದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಡಿಎಂ ಪ್ರತಾಪ್ ಆರೋಪಿಸಿದರು. ವಿದ್ಯಾರ್ಥಿಗಳ ಜೀವನವನ್ನು ನಿರ್ಧರಿಸಲಿರುವ ನೀಟ್ ಪರೀಕ್ಷೆಯಲ್ಲಿ ಹಗರಣ ನಡೆದರೆ ಅದೆಷ್ಟೋ ಬಡ ವಿದ್ಯಾರ್ಥಿಗಳ ಬದುಕಿನ ಹಳಿ ತಪ್ಪಲಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಆಗಿನ ಕಾಲದಲ್ಲೆಲ್ಲ 10th exam ಬರೆಯೋದೇ ಒಂದು ಕಷ್ಟವಾದ ಒಂದು ಸಂಗತಿಯಾಗಿತ್ತು. ಆದರೆ ಈ ಕೊರೋನಾ ಬಂದ ಮೇಲಿಂದ ಎಲ್ಲ ಸಹ ತುಂಬ ಸುಲಭ ಮಾಡಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಮ್ಮ ಪ್ರಾಬ್ಲಮೇ ಇದು, ಇಂಡಿಯಾ ಯಾಕೆ ಮುಂದುವರಿತಿಲ್ಲ ಅಂದರೆ ಎಜುಕೇಷನ್ ಸಿಸ್ಟಮ್ ಮತ್ತು ಹಾಸ್ಪಿಟಲ್ ಸಿಸ್ಟಮಲ್ಲಿ ತುಂಬ ವೀಕ್ ಇದೆ. ಯಾಕಂದರೆ ಇವೆರಡು ತುಂಬ ಮುಖ್ಯ, ಯಾವ ಸ್ಟೂಡೆಂಟ್ಸಿಗಾದರೂ ಅಷ್ಟೇ, ಜನರಿಗಾದರೂ ಅಷ್ಟೇ, ಯಾವ ಹಾಸ್ಪಿಟ್ಲಲ್ಲಾದರೂ ಅಷ್ಟೇ, ಯಾವ ಶಿಕ್ಷಣ ಇದ್ರಲ್ಲಾದರೂ ಅಷ್ಟೇ. ಈ ಥರ ಸ್ಕ್ಯಾಮ್ ಮಾಡಿದ್ರೆ ಯಾವತ್ತೂ ನಮ್ಮ ದೇಶ ಮುಂದೆ ಬರಲ್ಲ ಅಂತ ನಂದೊಂದು ಅಭಿಪ್ರಾಯ. ಯಾಕಂದರೆ ಮಕ್ಕಳಿಗೆ ಇಲ್ಲಿಂದನೇ ಒಂದು ಬೆಳೆಯೋ ಟ್ಯಾಲೆಂಟ್ ಇದ್ದರೆ ಮಾತ್ರ ಅವ್ರು ಬೆಳೀಲಿಕ್ಕೆ ಸಾಧ್ಯ. ಯಾಕಂದರೆ ಹಲವಾರು ವಿದ್ಯಾರ್ಥಿಗಳು ಈ ಟ್ಯಾಲೆಂಟ್ ಇಟ್ಕೊಂಡೇ ಮುಂದೆ ಬಂದಿದ್ದಾರೆ. ಎಕ್ಸಾಂಪಲ್ ನಮ್ಮ ಅಬ್ದುಲ್ ಕಲಾಂನೇ ಹೇಳ್ಬೋದು, ಅಬ್ದುಲ್ ಕಲಾಂ ಸರ್ನೇ ಹೇಳ್ಬೋದು. ಯಾಕಂದರೆ ಅವರು ಏನೂ ಇಲ್ಲದೆ ಒಂದು ಬಡ ಕುಟುಂಬದಿಂದ ಬಂದು ಹಲವಾರು ಸಾಧನೆ ಮಾಡಿ ನಮ್ಮ ಒಂದು ಅಚ್ಚುಮೆಚ್ಚಿನ ಭಾರತೀಯ ಆಗಿದ್ದಾರೆ. ಅವರಿಲ್ಲ ಇವಾಗ, ಆದರೆ ಅವ್ರ ಬಗ್ಗೆ ಎಲ್ಲ ತಿಳ್ಕೋಬೇಕು. ಯಾಕಂದರೆ ನಮ್ಮ ದೇಶಕ್ಕೋಸ್ಕರ ಅವರು ಹಲವಾರು ಕೊಡುಗೆ ಕೊಟ್ಟಿದ್ದಾರೆ. ಯಾಕಂದರೆ ಅವರು ಒಂದು ಬಡ ವಿದ್ಯಾರ್ಥಿ ಈ ಥರ ಓದಿಯೇ ಮುಂದೆ ಬಂದಿದ್ದಾರೆ. ಅದಕ್ಕೋಸ್ಕರ ಈ ಸ್ಕ್ಯಾಮ್ನ ಇವಾಗಲೇ ನಿಲ್ಲಿಸೋದು ತುಂಬ ಅಗತ್ಯವಾಗಿದೆ ಸರ್. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ನೀಟ್ ಎಕ್ಸಾಮ್ ತುಂಬ ಕಷ್ಟವಾದ ಎಕ್ಸಾಮ್. ಇದರಲ್ಲೇ ಈ ಥರ ಸ್ಕ್ಯಾಮ್ ಮಾಡಿದ್ರೆ ಯಾವ ಮಕ್ಕಳು, ಯಾವ ಬಡ ವಿದ್ಯಾರ್ಥಿ ಸಹ ಮುಂದೆ ಬರಲ್ಲ ಅಂತ ನಾನು ಹೇಳ್ತೀನಿ.
ಬೇಡಿಕೆಯ ಮನವಿ ಪತ್ರವನ್ನು ಜಿಲ್ಲಾಡಳಿತ ಮೂಲಕ ರಾಷ್ಟ್ರಪತಿಗಳಿಗೆ ಕಳುಹಿಸಲಾಯಿತು. ಪ್ರತಿಭಟನೆಯಲ್ಲಿ ಒಕ್ಕೂಟದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಮಿದ್ಲಾಜೆ, ಮಡಿಕೇರಿ ಬ್ಲಾಕ್ ಅಧ್ಯಕ್ಷ ಶರಣ್, ನಗರಾಧ್ಯಕ್ಷ ಅರ್ಜುನ್ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.